Hi friends, welcome to my YouTube channel. ಇದು Rashmi's vlogs. ಇವತ್ತು ಸಂಡೇ. ಇವತ್ತು ನನ್ನ ಮಗಳಿಗೆ ಪಾಸ್ತಾ ಖೀರ್ ಬೇಕಂತೆ. ಅದಕ್ಕೆ ಡೈಲಿ ವ್ಲಾಗ್ ಶುರು ಮಾಡ್ತಿದ್ದೀನಿ. ಹಾಗೆ ಪಾಸ್ತಾ ಖೀರ್ ಮಾಡ್ತೀನಿ, ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ. ಬನ್ನಿ ಹೋಗೋಣ, ಬನ್ನಿ ಹೋಗೋಣ ಅನ್ನೋಕ್ಕೂ ನನ್ನ ಮಗಳು ಏನಂದ್ಲು, ಮಮ್ಮಿ ನನ್ನನ್ನು ತೋರಿಸ್ಲೇ ಇಲ್ಲಲ್ಲ ಅಂತ ಹೇಳಿದ್ಲು. ಅದಕ್ಕೆ ಇಲ್ಲೇ ಇದ್ದಾಳೆ, ಅವಳನ್ನು ಕೂಡ ನಾನು ತೋರಿಸ್ತೀನಿ. ಹಾಯ್ ಮೇಡಮ್, ಎಲ್ಲಿ ನೀನು ಕಾಣೋದೇ ಇಲ್ಲಲ್ಲ. ಹಾಯ್ ಮೇಡಮ್, ಅಷ್ಟೇ ಮೊಬೈಲ್ ನೋಡ್ತಾ ಕೂತ್ಬಿಟ್ಲಂದರೆ ಮುಗೀತು, ಪ್ರಪಂಚನೇ ಮರ್ತು ಬಿಡ್ತಾಳೆ ನನ್ನ ಮಗಳು. ಹಾಗೆ ಪಾಸ್ತಾ ಖೀರ್ ಮಾಡೋಕ್ಕಳೆ ಸರಿಯಾಗಿ ಒಂದು ಬಾರಿಸ್ತಾಳೆ. ನೋಡುವ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಅದಿವತ್ತು ನಾನು ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ, ಅದು ಹೇಗಾಗತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ.
ಒಂದು ಬಾಣಲಿ ಇಟ್ಕೊಳ್ಬೇಕು. ಬಾಣಲಿ ಇಟ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೇನೆ. ಆಲ್ರೆಡಿ ಹಾಕಿದ್ದೀನಿ ನಾನಲ್ಲಿ, ಕಾಣ್ತಾ ಇದೆ ನೋಡಿ ನಿಮಗಲ್ಲಿ. ನನ್ನ ಮಕ್ಕಳಿಗೆ ಏನೋ ಇವತ್ತು ಪಾಸ್ತಾ ಪಾಯಸ ತಿನ್ನೋಂಗೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಅವಳಿಗೆ ಇದನ್ನು ಪಾಸ್ತಾದ್ದು ಖೀರು ಮಾಡಿಕೊಡೋಣ ಅಂತ ಮಾಡಿಕೊಟ್ಟಿದ್ದೀನಿ. ಅದೇ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಚಿಟಿಕೆ ಉಪ್ಪು ಹಾಕಬೇಕು, ಹಾಗೆಯೇ ಒಂದು ಅರ್ಧ ಸ್ಪೂನು ತುಪ್ಪ ಹಾಕಬೇಕಷ್ಟೇನೆ. ನೀರು ಚೆನ್ನಾಗಿ ಕುದಿಬೇಕು. ಕುದೀತಾ ಬಂದಾಗ ನಾನು ಪಾಸ್ತಾ ಬೇಯಿಸಿಟ್ಕೊಂಡಿದ್ದೆ, ಬೌಲಲ್ಲಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಇವಾಗ ಒಂದು ಟೆನ್ ಮಿನಿಟ್ಸ್ ನಾನು ಬೇಯಿಸ್ಕೊತೀನಿ. ಬೇಯ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ. ಅದು ಹೇಗೆ ಅಂದರೆ ಅದು ಸ್ಮೂತಾಗಿ ಅದು ಸಾರಿ ಸ್ಮೂತಾಗಿ ಅದು ಕಟ್ಟಾಗಬೇಕು. ಅದು ಕಟ್ಟಾಗ್ತಿದೆ ನೋಡಿ, ಅಷ್ಟು ನೀಟಾಗಿ ಕಟ್ಟಾಯಿತು ಅಂದರೆ ಚೆನ್ನಾಗಿರುತ್ತೆ. ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ ಸಾಕು. ಈಗ ಅದು ಬೆಂದಿದೆ. ಈಗ ಅದನ್ನು ಚೆನ್ನಾಗಿ ಸೋಸ್ಕೋಬೇಕು, ನೀರಿಲ್ಲದೆ ಇರೋಂತೆ ಸೋಸ್ಕೊಳ್ಬೇಕು. ಅಲ್ಲಿ ತುಂಬ ನೀರಿತ್ತು, ಅದಕ್ಕೆ ಸ್ವಲ್ಪ ಚೆಲ್ಕೊಂಡ್ಬಿಟ್ಟು, ಅದು ಬಿಸಿ ಕೈಗೆ ಹೊಡಿತಿತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರು ಚೆಲ್ಕೊಂಡೆ. ಚೆಲ್ಕೊಂಡು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಸೋಸಿದ್ಕೊಳ್ಳ ಸೋಸೋ ತನಕ ಬಿಟ್ಟಿದ್ದೀನಿ ನಾನು. ಸೋ ಸೊ ಅದು ನೀರಿರೋದೆಲ್ಲ ಹೋಗಲಿ ಅತ್ಲಾಗೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಅದು ನೀರು ಹೋಗಿದೆ ಇವಾಗ, ಆದರೂ ಹಾಗೆ ಇಟ್ಟಿದ್ದೀನಿ ಅಲ್ಲಿ. ಯಾಕೋ ಕಿಚ್ ಕಿಚಾಗ್ತಿದೆ, ಸಾರಿ ಫ್ರೆಂಡ್ಸ್. ಇವಾಗ ಏನು ಮಾಡಬೇಕು ಅಂದರೆ ತುಪ್ಪ ಹಾಕ್ಕೊಳ್ಬೇಕು. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ.
ನಾನು ತುಪ್ಪ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಆದರೂ ಹಾಕ್ಬೋದು, ಇಲ್ಲ ಜಾಸ್ತಿನೇ ಹಾಕ್ಬೋದು, ಪರವಾಗಿಲ್ಲ. ನಾನು ಅದನ್ನು ಇವಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮ್, ನನ್ನ ಮಗಳು ಅದೆಲ್ಲ ಡ್ರೈ ಫ್ರೂಟ್ಸ್ ತಿನ್ನೋದೇ ಇಲ್ಲ ಫ್ರೆಂಡ್ಸ್, ನಂಗೆ ಅದೇ ಬೇಜಾರು. ನಾನು ಉಪ್ಪು ಹಾಕ್ತಾ ಇರ್ತೀನಿ, ಟೇಸ್ಟಿಗೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಅವಳು ತಿನ್ನಲಿ ಅಂತಲೂ ಹಾಕ್ತೀನಿ, ಆದರೆ ಅವಳು ತಿನ್ನೋದಿಲ್ಲ. ಅದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋ ರೀತಿ ಹುರ್ಕೋಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಹುರಿಬೇಕು ಅದನ್ನು ಚೆನ್ನಾಗಿ. ದ್ರಾಕ್ಷಿ ಎಲ್ಲ ಟುಮ್ ಟುಮ್ಮಗಾಗುತ್ತೆ ಆ ಟೈಮಲ್ಲಿ ತೆಗೀರಿ. ಅಲ್ಲಿ ತನಕ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ಯಾವತ್ತು ಪಾಸ್ತದ ಪಾಯಸ ಮದುವೆಯಲ್ಲಿ ಏನೋ ತಿಂದಿದ್ಲು ಅನ್ಸುತ್ತೆ ಲಾಸ್ಟ್ ಊರಿಗೆ ಹೋದವಾಗ. ಅಲ್ಲಿಂದೇನೋ ನೋಡ್ಬಿಟ್ಟು ಅದು ಮದುವೆ ಮನೇಲಿ ತಿಂದಿದ್ಲು ಅನ್ಸುತ್ತೆ, ಏನೋ ಮನೇಲಿ ಮಾಡು ಅಂತ ಹೇಳ್ಬಿಟ್ಟು ಹೇಳಿದ್ಲು. ಅದು ಮೊನ್ನೆ ಅವಳ ಸ್ಕೂಲಲ್ಲೂ ಅವ್ನ ಫ್ರೆಂಡ್ ಯಾರೋ ತೊಗೊಂಡು ಬಂದಿದ್ರಂತೆ, ಅದಕ್ಕೋಸ್ಕರ ಇವತ್ತು ಬೇಕು ಅಂತ ಹೇಳಿದ್ಲು. ನಾನೊಂದು ಬೌಲಿಗೆ ಅದನ್ನು ಬೇರೆ ಬೌಲಿಗೆ ಹಾಕೊತಾ ಇದ್ದೀನಿ. ಹಾಗೆ ಅದ್ರಲ್ಲಿ ಸ್ವಲ್ಪ ಹೇಗೋ ಅದನ್ನು ಫ್ರೈ ಮಾಡ್ಕೊಂಡು ಬೇಕಾದ್ರೆ ತುಪ್ಪ ಇತ್ತು ಸ್ವಲ್ಪ, ಆ ತುಪ್ಪಕ್ಕೇ ನಾನು ಲವಂಗ ಲವಂಗ ಜಾಸ್ತಿ ಹಾಕಿಲ್ಲ ನಾನು, ಅವಳಿಗೋಸ್ಕರ ಸ್ವಲ್ಪ ಅಂತಲೇ ನಾನು ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ ಇವಾಗ ಎರಡೇ ಎರಡು ಲವಂಗ, ಜಾಸ್ತಿ ಹಾಕ್ಕೊಳ್ಬೋದು ನಿಮ್ಮಿಷ್ಟ. ಆದರೆ ನಾನು ಆದರೂ ಹಾಕಿದ್ದೀನಿ ತುಪ್ಪ, ನಾನು ಹಾಕಿಲ್ಲ ಅಂದ್ಕೊಂಡೆ, ಸರಿಯಾಗಿ ಹಾಕಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ ಪರವಾಗಿಲ್ಲ, ನಿಮ್ಗೆ ಹೇಗೆ ನಿಮ್ಗೆ ಹೆಂಗೆ ಅನ್ಸುತ್ತೋ ಹಾಗೆ ಮಾಡ್ಕೊಳ್ಳಿ. ಯಾಕಂದರೆ ನಾನು ಒಂದು ಸ್ಪೂನೇ ಹಾಕಿದ್ದೀನಿ ಅಲ್ಲಿ. ಲವಂಗ ಈಗ ಬೇಡ, ಈಗ ನಾನು ಪಾಸ್ತಾ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಆಡ್ರಿ. ಬ್ರೌನ್ ಕಲರ್ ಬರೋ ತನಕನೂ ಚೆನ್ನಾಗಿ ಆಡಬೇಕು. ತುಪ್ಪ ಏನಕ್ಕೆ ಹಾಕೋದು ಅಂದರೆ ಅಲ್ಲಿ ತುಪ್ಪ ಏನಕ್ಕೆ ಹಾಕ್ತೀವಿ ಅಂದರೆ ಅದು ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ತುಪ್ಪ ಹಾಕ್ತೀವಿ ನಾವು. ಬಿಡಿ ಬಿಡಿ ಇರುತ್ತದು. ಅದನ್ನು ಬೇರೆ ಕಡೆ ಬೌಲಿಗೆ ಹಾಕ್ಕೊಂಡೆ ಪಾಸ್ತಾನ. ಇವಾಗ ಏನು ಮಾಡಿದೆ, ಅದರಲ್ಲಿ ಇದ್ದಿದ್ದು ಅದರಲ್ಲೂ ಸ್ವಲ್ಪ ತುಪ್ಪ ಇತ್ತಲ್ವ, ಆ ತುಪ್ಪಕ್ಕೇನೆ ಎರಡು ಲವಂಗ ಹಾಕಿದ್ದೀನಿ ಜಜ್ಜಿಬಿಟ್ಟು.
ಅದಕ್ಕಿವಾಗ ನೆಕ್ಸ್ಟು ಹಾಲು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕಾದೋಗಿತ್ತು, ಹಾಲು ಹಾಕೋತಾ ಇದ್ದೀನಿ. ನೀವು ಅಳತೆ ಪ್ರಕಾರ ಬೇಕಾದ್ರೆ ಮಾಡ್ಕೊಳ್ಳಿ, ಆದರೆ ನಾನು ಹಾಗೆ ಮಾಡ್ತಾ ಇದ್ದೀನಿ ಕಣ್ಣಳತೆಯಲ್ಲಿ ಕಣ್ಣಳತೆಯಲ್ಲೇ ಮಾಡ್ತಾಯಿದ್ದೀನಿ. ಹಾಲು ಹಾಕ್ಕೊಂಡಿದ್ದೀನಿ ಇವಾಗ. ಇದು ನಿಮಗೆ ಚೆನ್ನಾಗಿ ಕುದಿ ಬರಬೇಕು. ಹಾಲು ಹಾಕಿದ್ಮೇಲೆ ಸಕ್ಕರೆ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಕುದಿ ಬಂದಿದೆ. ಹಾಲು ಕುದಿ ಬಂದಾದಮೇಲೆ ನಾವು ಪಾಸ್ತಾ ಹಾಕ್ಕೊಳ್ಬೇಕು. ಹಾಲು ಕುದಿ ಬಂದಾದಮೇಲೆ ನಾನು ಪಾಸ್ತಾ ಹಾಕಿದ್ದೀನಿ ಅಲ್ಲಿ. ನೋಡಿ, ಒಂದು ಒಂದೊಂದು ಕೂಡ ಅಂಟ್ಕೊಂಡಿಲ್ಲ. ಪಾಸ್ತಾ ಬಿಡಿ ಬಿಡಿನೇ ಇದೆ, ಯಾಕಂದರೆ ತುಪ್ಪ ಹಾಕಿದ್ದೀನಲ್ವ, ಅದಕ್ಕೆ ಬಿಡಿ ಬಿಡಿನೇ ಇದೆ. ಹಾಲು ಒಂದು ಕುದಿ ಬಂದಾದ್ಮೇಲೆ ನಾನು ಪಾಸ್ತಾ ಹಾಕಿರೋದು. ಈಗ ನೆಕ್ಸ್ಟ್ ಏನಂದರೆ ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ ನಾನು. ಅದಕ್ಕೀಗ ಹಾಲು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಹಾಲು ಆ್ಯಡ್ ಮಾಡಿಬಿಟ್ಟು ಅದು ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಆಡಬೇಕು. ಅದು ಇಲ್ಲ ಅಂದರೆ ಗಂಟು ಗಂಟಾಗುತ್ತೆ, ಗಂಟಾದರೆ ಚೆನ್ನಾಗಿರಲ್ಲ. ಚೆನ್ನಾಗಿ ಸ್ಪೂನ್ ತೊಗೊಂಡ್ಬಿಟ್ಟು ಆಡಬೇಕು. ನಾನು ಆಡಿದ್ದೀನಿ, ಚೆನ್ನಾಗಿ ಆಡಿದ್ದೀನಿ. ಅದನ್ನು ಗಂಟಿರಲಿಲ್ಲ ನಾನು ಆಡೋ ಟೈಮಲ್ಲಿ, ಗಂಟು ಇಲ್ಲದೆ ಇರೋ ರೀತಿನೇ ನಾನು ಚೆನ್ನಾಗಿ ಆಡಿದ್ದೀನಿ. ಇವಾಗ ಇವಾಗ ಅದಕ್ಕೇ ಆ ಪಾಸ್ತಾದ ಜೊತೆನೇ ಇವಾಗ ಆ್ಯಡ್ ಮಾಡ್ತೀನಿ ಕಸ್ಟರ್ಡ್ ಪೌಡರ್ನ. ಆ ಕಸ್ಟರ್ಡ್ ಪೌಡರ್ ಏನಂದರೆ ನಾವು ಒಂದು ತ್ರೀ ಮಿನಿಟ್ಸ್ ಅಷ್ಟೇ, ಜಾಸ್ತಿ ಬೇಯಿಸ್ಕೋಬಾರ್ದು. ಅದಕ್ಕೆ ಹಾಕೊಂಡಾದ್ಮೇಲೆ ಪಾಸ್ತಾಕ್ಕೆ ಹಾಕೊಂಡು ಈಗ ಆ್ಯಡ್ ಮಾಡ್ತೀನಲ್ವ ಇವಾಗ ನೋಡಿ, ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಾದಮೇಲೆ ಒಂದು ತ್ರೀ ಮಿನಿಟ್ಸ್ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಅಷ್ಟು ಬಿಟ್ಟರೆ ಕಸ್ಟರ್ಡ್ ಪೌಡರ್ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಜಾಸ್ತಿ ಬೇಯಿಸ್ಕೋಬಾರ್ದು, ಆಯಿತಾ. ನೆಕ್ಸ್ಟ್ ಏನು ಮಾಡೋದಂದರೆ ಇವಾಗ ತೋರಿಸ್ತೀನಿ ನೋಡಿ. ಬಾದಾಮ್ ಪೌಡರ್ ನೀವು ಒಂದು ಸಣ್ಣ ಸಣ್ಣ ಪ್ಯಾಕೆಟ್ ಬರುತ್ತಲ್ಲ, ನಮ್ಮನೇಲಿ ಬಾ ಡಬಾನ ಇತ್ತು ಅಂತ ಹೇಳ್ಬಿಟ್ಟು ಅದರಲ್ಲೇ ಒಂದು ಸ್ಪೂನು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು. ಒಂದು ಸ್ಪೂನ್ ಆದರೂ ಹಾಕೊಳ್ಬೋದು, ಪರವಾಗಿಲ್ಲ. ನಾನು ಅರ್ಧ ಸ್ಪೂನ್ ಆ್ಯಡ್ ಮಾಡಿದ್ದೀನಿ ಬಾದಾಮ್ ಪೌಡರು. ಬಾದಾಮ್ ಪೌಡರ್ ಒಂದು ಪ್ಯಾಕೆಟ್, ಸಣ್ಣ ಪ್ಯಾಕೆಟ್ ಒಂದು ಬರುತ್ತೆ, ಅದು ಬೇಕಾದ್ರೆ ನೀವು ಒಂದು ಪ್ಯಾಕೆಟ್ ಕೂಡ ಯೂಸ್ ಮಾಡಬೇಕಾಗತ್ತೆ. ಒಂದು ಪ್ಯಾಕೆಟ್ ಸಣ್ಣ ಪ್ಯಾಕೆಟ್ ಬರುತ್ತಲ್ವ, ಆ ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟ್ ಯೂಸ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಈ ಥರ ಡಬ್ಬದಲ್ಲೇ ತೊಗೊಳೋದಾದರೆ ನೀವು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ನಿಮ್ಮ ಇಷ್ಟ, ನಿಮ್ಮ ಟೇಸ್ಟ್ ಹೇಗೆ ಬೇಕೋ ಹಾಗೆ ಒಂದು ಸ್ಪೂನ್ ಆದರೂ ಹಾಕ್ಕೊಬೋದು, ಇಲ್ಲ ಅರ್ಧ ಸ್ಪೂನ್ ಆದರೂ ಹಾಕೋದು. ನಾನು ಅರ್ಧ ಸ್ಪೂನ್ ಹಾಕಿದ್ದೀನಿ. ಇವಾಗ ಆವಾಗ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಏನು ತುಪ್ಪದಲ್ಲಿ ಹುರ್ಕೊಂಡಿದ್ನೋ ಅದನ್ನು ಇವಾಗ ಹಾಕಿದ್ದೀನಿ. ಸ್ವಲ್ಪ ಇಟ್ಟಿದ್ದೀನಿ, ಯಾಕಂದರೆ ಲಾಸ್ಟ್ ಟೈಮಲ್ಲಿ ಪಾಯಸದ ಮೇಲೆ ಉದುರ್ಸೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಲಿ ಅಂತ. ಇದನ್ನ ಇವಾಗ ನಾನು ಒಂದು ಒಂದು ಕುದಿ ಬರೋ ತನಕ ಇಟ್ಕೋತೀನಿ. ಒಂದು ಕುದಿ ಸಾಕು, ಜಾಸ್ತಿ ಬೇಡ. ಒಂದು ಕುದಿ ಬಂದಾದ್ಮೇಲೆ ಕ್ಲೋಸ್ ಮಾಡ್ತೀನಿ ನಾನು. ಒಂದು ಕುದಿ ಬಂದಾದ್ಮೇಲೆ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಾದ್ಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಸರ್ವ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಮುಗೀತು. ಇಷ್ಟು ಮಾಡಿಕೊಂಡು ತಿನ್ನಿ, ಸೂಪರಾಗಿರುತ್ತೆ. ನಿಜವಾಗ್ಲೂ ಫಸ್ಟ್ ಟೈಮ್ ನಾನು ಮಾಡಿದೆ, ಆದರೆ ಸಖತ್ತಾಗಿತ್ತು, ನನಗೆ ಖುಷಿ ಆಯಿತು. ಹೆಂಗಾಗುತ್ತೋ, ಯಾಕಂದರೆ ಯಾವುದೇ ಒಂದು ರೆಸಿಪಿ ಮಾಡೋ ಟೈಮಲ್ಲಿ ಫಸ್ಟ್ ಟೈಮ್ ಆದಾಗ ನಮಗೆ ಭಯ ಆಗೇ ಆಗುತ್ತೆ, ಹೇಗಿರುತ್ತೆ ಏನು ಕತೆನೋ ಅಂತ ಹೇಳ್ಬಿಟ್ಟು. ಆದ್ರೂ ಚೆನ್ನಾಗಾಯಿತು, ನನ್ನ ಮಗಳಿಗೂ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ನಮ್ಮ ಪಪ್ಪ ಅಮ್ಮ ಬಂದರೆ ಮಾಡಿಕೊಡ್ಬೇಕು ಇದನ್ನು. ನಮ್ಮ ಪಪ್ಪನಿಗೆ ಮೊದಲೇ ಸ್ವೀಟ್ ಇಷ್ಟ, ಮಾಡಿಕೊಟ್ರೆ ಖುಷಿ ಪಟ್ಟು ಕೊಡ್ತಾರೆ. ಆಗಿದೆ, ರೆಡಿಯಾಗಿದೆ.
ಸೂಪರಾಗಿ ಬಂದಿದೆ. ಈಗ ನನ್ನ ಮಗಳು ತಿಂದು ಏನು ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಈಗ ನೋಡಬೇಕು. ಅವಳಿಗೆ ಆಲ್ಮೋಸ್ಟ್ ಯಾವ್ದು ಏನೇ ಮಾಡಿದ್ರೂ ಯಾವುದು ಇಷ್ಟ ಆಗಲ್ಲ. ನೋಡೋಣ, ಸರ್ವ್ ಮಾಡ್ತೀನಿ, ಅವಳಿಗೆ ಇಷ್ಟ ಆಗುತ್ತಾ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗತ್ತೆ. ಹೇಗೆ ಬಂದಿದೆ ಫ್ರೆಂಡ್ಸ್? ಇದೀನಿ ಇವಾಗ ನನ್ನ ಮಗಳಿಗೆ ತಿನ್ನಕ್ಕೆ ಕೊಡ್ತೀನಿ, ಏನಂತಾಳೆ ನೋಡುವ. ಅದು ಇವಳು ನೋಡ್ರಿ ಹೇಗೆ ಕೂತಿದ್ದಾಳೆ.
ಓಯ್ ಅಮ್ಮೋ, ಈಗ ಹೋಗೋದಿದೆ ಬೇಗ. ಅಯ್ಯೋ, ನೀನು ಎಲ್ಲಿ ಕೇಳಿದ್ಯಾ ಅಲ್ಲಿಗೆ? ಎದ್ದೋಳು ಎದ್ದೇಳು ಎದ್ದೇಳು ಬೇಗ, ಟೈಮ್ ಆಗುತ್ತೆ. ತಗೋ ಇದು ನೋಡೋಣ, ತಿನ್ನು. ಹೇಗಿದೆ ಹೇಳು ಫಸ್ಟ್. ಫ್ರೆಂಡ್ಸ್ ಕೇಳು ಫಸ್ಟ್ ಹೇಗಾಗಿದೆ ಅಂತೇಳಿ.
ಚೆನ್ನಾಗಿಲ್ಲ.
ನೋಡಿದ್ರ ಫ್ರೆಂಡ್ಸ್, ಅವಳು ತಿಂದೇ ಇಲ್ಲ, ಅಷ್ಟರೊಳಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾಳೆ. ಏನು ಮಾಡೋಣ ಇವಳಿಗೆ?
ನೋಡಕ್ ಚೆನ್ನಾಗಿಲ್ಲ.
ಯಾವ ಥರ ಮಾಡಿಕೊಟ್ರು ಅವಳಿಗೆ ಏನೂ ಇಷ್ಟ ಆಗಲ್ಲ ಅವಳಿಗೆ. ಬೇಗ ನೋಡ್ಬೇಕಮ್ಮೋ, ಪಟ ಪಟ ಬೇಗ ಹೇಳು ಹೇಗಿದೆ. ಮೂಸ್ ತೊಡೋದಲ್ಲ, ತಿನ್ನೋಡು.
ಬೇಡ.
ನೋಡು, ಒಂದು ಸ್ಪೂನ್ ತಿನ್ನೋಡು ಹೇಗಿದೆ. ನೀ ಹೇಳಿದ್ಕೆ ತಾನೇ ನಾನು ಮಾಡಿರೋದು, ನೀ ಕೇಳಿದೆ ಅಲ್ವಾ?
ಬರೇ ಪಾಸ್ತಾ ಅಂದ್ರೆ.
ಸುಟ್ಕೊಳಕ್ಕಿದ್ದೆ ಮತ್ತು ಬಿಸಿ ಇದೆ.
ಆ.
<laughs> ಅದಕ್ಕೆ ಚೂರು ಹಿಂಗೆ ಟೇಸ್ಟ್ ನೋಡು ಹೇಗಿದೆ ಹೇಳಿ ಫಸ್ಟ್. ಬೇಗ ಎಂಡ್ ಮಾಡ್ಬೇಕು ನಾನು. ಹಂಗೆ ಕುಡಿ ಆ ಪಾಸ್ತಾ, ಆಮೇಲೆ ತಿನ್ನು, ಬಿಸಿ ಇದೆ ಮತ್ತು ಸುಟ್ಕೊಂತೆ ಬಾಯಿ.
ಹ್ಞೂ ಹ್ಞೂ
ಚೆನ್ನಾಗಿದೆಯಾ? ಹೇಗೆ ತೋರಿಸ್ತಾರೆ ಚೆನ್ನಾಗಿದ್ರೆ?
ಚೆನ್ನಾಗಿಲ್ಲ.
ಚೆನ್ನಾಗಿದ್ರೆ ಹೇಗೆ ತೋರಿಸ್ತಾರೆ? ಹ್ಞೂ, ಹೇಗೆ ತೋರಿಸ್ತಾರೆ
ಹ್ಞೂ
ಹೇಳಮ್ಮೋ.
ಹ್ಞೂ
ಹ್ಞೂ, ಚೆನ್ನಾಗಿದೆ ಹಂಗಾರೆ. ಇಷ್ಟ ಆಯಿತಾ? ಹ್ಞೂ, ಓಕೆ, thank you ಹೇಳಲ್ಲ ಇನ್ನೇನು?
ಹ್ಞೂ Thank you.
ಅಯ್ಯೋ ಅಯ್ಯಯ್ಯೋ, ಇಷ್ಟ ಆಯಿತಾ?
ಬಿಟ್ಟು
ಚೆಲ್ಬಾರ್ದು ಮಾಮ, ಸೋಫಾದ ಮೇಲೆಲ್ಲ ಚೆಲ್ತಾ ಇದೆಯಾ. ನೀಟಾಗಿ ತಿನ್ನು.
ಸ್ಪೋರ್ಟ್ಸ್ ಕೊಡು. ಸ್ಪೋರ್ಟ್ಸ್.
ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ, ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ತಿಂದು. ಫಸ್ಟ್ ಟೈಮ್ ಮಾಡಿರೋದು ಹೇಗಿದೆ ಗೊತ್ತಿಲ್ಲ, ಆದರೆ ಘಮ್ ಅಂತ ಇದೆ. ನೋಡುವ ಹೇಗಾಗಿದೆ.
ನಮ್ಮ ಫ್ರೆಂಡ್ ಸ್ಕೂಲಲ್ಲಿ ತಗೊಂಬಂದಿದ್ದೆ, ಅದಕ್ಕೆ.
ಓ,
ಆರಬ್ ಅಂತ.
ಈಗ ನಾನು ತಿಂದು ಹೇಳ್ತೀನಿ. ಫಸ್ಟ್ ಟೈಮ್ ಮಾಡಿದ್ದು ಸಖತ್ತಾಗಿ ಬಂದಿದೆ. ಈ ಸ್ವೀಟೆಲ್ಲ ತಿಂದಾಗ ನನಗೆ ನನ್ನ ಪಪ್ಪ ನೆನಪಾಗುತ್ತೆ. ನಮ್ಮ ಪಪ್ಪನಿಗೆ ಸ್ವೀಟ್ ಅಂದ್ರೆ ಭಾರಿ ಇಷ್ಟ. ಅದು ನಾನೇನು ಇವಾಗ ಹೇಳ್ಬೇಕಂದ್ರೆ ಇತ್ತೀಚೆಗೆ ಅಡುಗೆ ಕಲ್ತಿರೋದು ನಾನು.
ನಮ್ಮ ಪಪ್ಪ ಹೇಳಿದ್ರು ಒಂದ್ಸತಿ, ನೀವು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ಲ, ನಿನಗೇನು ಬರದೇ ಇರೋದು ನೋಡ್ಬಿಟ್ಟು ಹ್ಞೂ ಅಯ್ಯೋ ಇವಳ ಕತೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ ನಾನು ಅಂತ ಹೇಳ್ತಾರೆ. ಇತ್ತೀಚೆಗೆ ನಮ್ಮ ಪಪ್ಪನಿಗೆ ನನ್ನ ಅಡುಗೆ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಏನೇ ಮಾಡಿದ್ರು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಪಪ್ಪ ಅಮ್ಮ ನಮ್ಮ ಪಪ್ಪ ಆಗಲಿ ಅಮ್ಮ ಆಗಲಿ ಇಬ್ಬರೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೀರಿಯಸ್ಲಿ ಸಖತ್ತಾಗಿದೆ ಫ್ರೆಂಡ್ಸ್.
ಚೆನ್ನಾಯ್ತು ಚೆನ್ನಾಯ್ತು.
ಹ್ಞೂ ಚೆನ್ನಾಗಿತ್ತಮ್ಮ ನೋಡ್ರಿ, ನನ್ನ ಮಗಳು ಹೇಳ್ತಾ ಇದ್ದಾಳೆ.
ನಂಗೆ ಬಾದಾಮಿ ಪಾಸ್ತಾ ಅಂದ್ರೆ ಇಷ್ಟ, ಬಾದಾಮಿ ಇಷ್ಟ ಅಲ್ಲ.
ನೀವೊಂದು ಹ್ಞೂ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬಂದೈತೆ ಮಾತ್ರ. ನಾನು ಇದು ಯೂಟ್ಯೂಬಲ್ಲಿ ನೋಡಿನೇ ನಾನು ಮಾಡಿರೋದು, ನನಗೆ ಗೊತ್ತಿದ್ದು ನಾನು ಮಾಡಿದ್ದಲ್ಲ, ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ನಾನು ಮಾಡಿದ್ದು. ಆದರೂ ಸಖತ್ತಾಗಿ ಬಂದಿದೆ. ನೀವೊಂದ್ಸತಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಹ್ಞೂ ತಿಂತಾಯಿದ್ರೆ ಖಾಲಿ ಆಗತ್ತಾಗ ತಿಂತೀನಿ ನಾನು.
ಅಷ್ಟು ಜಮ್ಮೆ ಖಾಲಿ ಮಾಡಿ.
ಹ್ಞೂ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೋಣ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಹೊಸ್ದಾಗಿ ಯಾರು ಚಾನೆಲ್ನ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಅಲ್ಲ.
ಹ್ಞೂ.